754 ಜನ ರೈತಾಪಿಗಳು ಹುತಾತ್ಮರಾದರು, ಹಸುನಿಗೆ ಟೆಂಟಿನಿಗೆ ಸತ್ತರು. ಪಾರ್ಲಿಮೆಂಟ್ನಲ್ಲಿ ಬಹುತೇಕ ಬಹುಮತ ಹೊಂದಿದಂಥ ಸರ್ಕಾರ ಆಗಲಿ, ಅವರ ನೇತಾರರಾಗಲಿ ಒಂದು ಅರ್ಧ ನಿಮಿಷ ಎದ್ದು ನಿಂತು ಒಂದು ಅರ್ಧ ಹನಿ ಕಣ್ಣೀರು ಸುರಿಸಲಿಲ್ಲ.
ಇವತ್ತು ಪಾರ್ಲಿಮೆಂಟ್ ಅಂದರೆ ಲೋಕಸಭೆ ಚುನಾವಣೆ ಆಗ್ತವೆ, ಆದರೆ ಲೋಕಸಭೆಗೆ ಪಾರ್ಲಿಮೆಂಟ್ಗೆ ಯಾವ ವ್ಯಾಲ್ಯೂ ಉಳಿದಿಲ್ಲ.
ಬಿಜೆಪಿ ಸರ್ಕಾರ ಮತ್ತು RSS ಸಂಘಟನೆಗಳು ಯಾವ ವಿಷಯವನ್ನು ಕುರಿತು ಹೆಚ್ಚು ಚರ್ಚೆ ಮಾಡ್ತವೆ ಅನ್ನುವಂತಹ ವಿಷಯಗಳು ಬಹು ಮುಖ್ಯವಾದವು.
And digestive. ಈ ಪುಸ್ತಕವು ಮೂರನೆಯ ಮಾತಿನ ಅಗತ್ಯವನ್ನು ಹೆಚ್ಚಿಸುವಂಥದ್ದಾಗಿದೆ.
ಇಲ್ಲಿಂದ ಕಲಬುರಗಿಗೆ ವಿಮಾನ ಮುಖಾಂತರ ಹೋಗ್ತಾ ಇರಬೇಕಾಗಿದ್ರೆ ನಮ್ಮ ಬೀದರ್ನ ಗೆಳೆಯರಾದಂಥ ಮನ್ನಾನ್ ಸೇಠ್ ಅವರು ಆಕಸ್ಮಿಕವಾಗಿ ಭೇಟಿಯಾಯಿತು ಮತ್ತು ಅವ್ರ ಜೊತೆಗೆ ಶಿವಾನಂದ ಮಾಳಿಗೆ, ಬಸವರಾಜ ಮಾಳಿಗೆ ಅವರು ಭೇಟಿಯಾಯಿತು. ಸ್ವಲ್ಪ ಫ್ಲೈಟ್ ಡಿಲೇ ಆಗಿತ್ತು, ಮಾತಾಡ್ತಾ ಕೂತೀವಿ, ಮಾತಿಗೆ ಮಾತು ಬೆಳೆದು ಈ ಪ್ರಭಾಕರ್ ಅವರ ಪುಸ್ತಕದ ಬಗ್ಗೆ ಚರ್ಚೆ ಆಯಿತು, ಪರಕಾಲ ಪ್ರಭಾಕರ್. ಆವಾಗ ನಾವೆಲ್ಲರೂ ಒಂದು ನಿರ್ಣಯಕ್ಕೆ ಬಂದೀವಿ, ಇದನ್ನು ಕನ್ನಡದಲ್ಲಿ ಏನಾದರೂ ಮಾಡಿ ತರಬೇಕು ಅಂತ ನಿರ್ಣಯ ಮಾಡಿದ್ಮೇಲೆ ಮನ್ನಾನ್ ಸೇಠ್ ಅವರು ಭಾಳ ದೊಡ್ಡ ಮನಸ್ಸು ಮಾಡಿ ನನಗೆ ಇದಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ, ದಯಮಾಡಿ ನೀವು ಮಾಡಿಸಿ ಅಂತ ಹೇಳಿದ್ರು. ಮತ್ತು ಇದಕ್ಕೆ ಅನುವಾದಕರು ಬೇಕಾಗಿದ್ದರು. ನಮ್ಮ ಕಲಬುರಗಿಯಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಮಾಡಿ ಅಷ್ಟೇ ಪಾಂಡಿತ್ಯವನ್ನು ಕನ್ನಡದ ಮೇಲೂ ಕೂಡ ಹೊಂದಿ ಅನೇಕ ಪುಸ್ತಕಗಳನ್ನು ಅವರು ಅನುವಾದ ಮಾಡಿದ್ದಾರೆ. ಈಗ ಅಕ್ಕ ಮಹಾದೇವಿ ಹೆಸರ ಮೇಲೆ 700 ಪುಟದ ಒಂದು ಕಾದಂಬರಿ ಬರ್ತಾ ಇದೆ, 1500 ಪುಟದ ಕಾದಂಬರಿ. ಅದಲ್ಲದೆ ಬಾಬಾ ಸಾಹೇಬ್ರ ಬಗ್ಗೆ ಬರ್ತಾ ಇದೆ, ಜಗಜೀವನ್ ರಾಮ್ ಬಗ್ಗೆ ಅವರು ಬರೆದಿದ್ದಾರೆ. ಹೀಗೆ ಅನೇಕ ಇಂಗ್ಲೀಷಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದಂಥ ಅನುಭವ ಇರುವಂಥ ಆರ್ ಕೆ ಹುಡುಗಿಯವರಿಗೆ ನಾನು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿ, ಅದು ಟೈಮ್ ಬೌಂಡಾಗಿ ಎಲೆಕ್ಷನ್ಗಿಂತ ಮುಂಚೆನೇ ಬಿಡುಗಡೆ ಆಗಬೇಕು, ಇದು ಚರ್ಚೆ ವಿಷಯ ಆಗಬೇಕು ಅಂತ ತಿಳ್ಕೊಂಡು ಕೇಳಿದಾಗ ಆರ್ ಕೆ ಹುಡುಗಿಯವರು ಅದನ್ನು ಒಪ್ಪಿ ಇವತ್ತು ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಕಡೆಯಿಂದಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ. ಯಾಕಂದರೆ ಇದು ಚರ್ಚೆ ವಿಷಯ, ಅವರು ಆರ್ಥಿಕ ತಜ್ಞರು, ಪರಕಾಲ ಪ್ರಭಾಕರ್ ಕೂಡ ಆರ್ಥಿಕ ತಜ್ಞರು. ಅವ್ರು ಯಾರು ಅಂತ ನಿಮಗೆಲ್ಲರಿಗೂ ಗೊತ್ತು, ಹೆಚ್ಚು ಬಿಚ್ಚಿ ಹೇಳಬೇಕಾಗಿಲ್ಲ. ಅವ್ರು ಯಾರು, ಪರಕಾಲ ಪ್ರಭಾಕರ್ ಯಾರು ಅಂತ ಎಲ್ರಿಗೂ ಗೊತ್ತು ಅಂತ ಹೇಳಿ. ಹಾಗಾಗಿ ಇವತ್ತು ಈ ಪುಸ್ತಕ ಮಾನ್ಯ ಮುಖ್ಯಮಂತ್ರಿಗಳಿಂದ ಬಿಡುಗಡೆಗೊಳ್ತಾ ಇದೆ. ನಾನು ಮುಖ್ಯಮಂತ್ರಿಗಳ ಆರೋಗ್ಯ ಸರಿ ಇಲ್ಲ, ಬೇಗನೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ.
ನಾವು ಮನುಷ್ಯತ್ವದ ಬರಗಾಲದಲ್ಲಿ ಬದುಕ್ತಾ ಇದ್ದೀವಿ. Living in the age of famine of humanism. ಮನುಷ್ಯತ್ವದ ಬರಗಾಲದಲ್ಲಿ ನೀರಿಗೆ ಬರ, ಅನ್ನಕ್ಕೆ ಬರ, ಮೇವಿಗೆ ಬರ ಬಂದರೆ ಜನಪರವಾದಂಥ ಸರ್ಕಾರ ಇದ್ದರೆ ಎಲ್ಲಿಂದಾದರೂ ತಂದು ಒದಗಿಸ್ಬೋದು. ಜನವಿರೋಧಿ ಸರ್ಕಾರ ಇದ್ದರೆ ಜನ ದನ ಸಾಯೋದನ್ನು ನೋಡ್ತಾ ಕೂಡ್ಬೋದು. ಆ ಮಾತು ಬೇರೆ. ಸುಮಾರು 3,500 ವರ್ಷಗಳಿಂದ ಈ ದೇಶದಲ್ಲಿ ಕೃಷಿಯನ್ನು ಅವಲಂಬಿಸಿ ಒಕ್ಕಲ್ತನ ಮಾಡ್ಕೊಂಡು ಬಂದು ನಮಗೂ ನಿಮಗೂ ಅನ್ನ ಹಾಕ್ತಿರುವ ರೈತಾಪಿಗಳು ಒಂದೆರಡು ವರ್ಷಗಳ ಹಿಂದೆ ತಮಗೆ ಮುಳುವಾಗಬಹುದಾದಂಥ, ತಮ್ಮ ಬದುಕಿಗೆ ಅತ್ಯಂತ ಅಪಾಯಕಾರಿ ಅನಿಸಿದಂಥ ಕಾನೂನುಗಳ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ರು. 754 ಜನ ರೈತಾಪಿಗಳು ಹುತಾತ್ಮರಾದರು, ಹಸುನಿಗೆ ಟೆಂಟಿನಿಗೆ ಸತ್ತರು. ಪಾರ್ಲಿಮೆಂಟ್ನಲ್ಲಿ ಬಹುತೇಕ ಬಹುಮತ ಹೊಂದಿದಂಥ ಸರ್ಕಾರ ಆಗಲಿ, ಅವರ ನೇತಾರರಾಗಲಿ ಒಂದು ಅರ್ಧ ನಿಮಿಷ ಎದ್ದು ನಿಂತು ಒಂದು ಅರ್ಧ ಹನಿ ಕಣ್ಣೀರು ಸುರಿಸಲಿಲ್ಲ. ಬಂಧುಗಳೇ, ಮಾತೃ ದೇವೋಭವ, ಸ್ತ್ರೀ ದೇವೋಭವ ಅಂತ ದಿನ ಬೆಳಗಾದರೆ ಬೊಬ್ಬೆ ಹಾಕ್ತಕ್ಕಂಥ ಈ ದೇಶದಲ್ಲಿ ಮಣಿಪುರ್ನಲ್ಲಿ ಹಾಡು ಹಗಲೇ ಮಹಿಳೆಯರನ್ನು ಬರೆ ಬೆತ್ತಲೆ ಮಾಡಿ ಪರೇಡ್ ಮಾಡಿಸೋರು, ಮೆರವಣಿಗೆ ಮಾಡಿಸೋರು. ಪೊಲೀಸರು ಅವ್ರ ಸಂಘಟನೆ ಇದ್ದರು. ಯಾರಿಗೂ ಒಂದಿಷ್ಟು ಮನ ಕಲಕಲಿಲ್ಲ, ಯಾರೊಳಗೂ ದಯಾ ಕನಿಕರ ಅನ್ನೋದು, ನಾಚಿಕೆ ಅನ್ನೋದು ಉದ್ಭವಿಸಲಿಲ್ಲ. BR ಪಾಟೀಲರು ಮತ್ತು ಕೆಲವು ಗೆಳೆಯರ ಒತ್ತಾಸೆನೂ ಕಾರಣ. ಅದಕ್ಕಿಂತಲೂ ಹೆಚ್ಚಾಗಿ ಈ ಪುಸ್ತಕ ನಾನು ಭಾಷಾಂತರ ಮಾಡಿದ್ದಕ್ಕೆ ಕಾರಣ ಅಂತಂದರೆ, ಮನುಷ್ಯತ್ವನೇ ಇರದೇ ಇರ್ತಕ್ಕಂಥ ಈ ದೇಶದೊಳಗೆ, ಮನುಷ್ಯತ್ವದ ಬರಗಾಲದಲ್ಲಿ ಬದುಕ್ತಿರ್ತಕ್ಕಂಥ ಈ ದೇಶದೊಳಗೆ ಒಂದು ಚೂರಾದರೂ ಮನುಷ್ಯತ್ವ ಮೊಳಕೆ ಒಡೆಸ್ಬೋದು ಒಳಗಿನಿಂದ ಅಂತಕ್ಕಂಥ ಭರವಸೆ ಈ ಪುಸ್ತಕದ ಮೇಲೆ ನಾನು.
ಇದು ಓದುವ ದೃಷ್ಟಿಯಲ್ಲಿ ಒಂದು ಕಾದಂಬರಿಯನ್ನು ಓದಿದ ಹಾಗೆ ಓದ್ಬೋದು, ಅಷ್ಟು ಸುಲಲಿತವಾಗಿ ಇದೆ. ಅಂಕಿ ಅಂಶಗಳನ್ನು ಬಿಟ್ಟರೆ, ಯಾಕೆಂದರೆ ನಾವು ಅಂಕಿ ಅಂಶಗಳಿಗೆ ಹೆಚ್ಚು ಮಹತ್ವ ಕೊಡಲ್ಲ, ಆದರೆ ಬಡತನವನ್ನು ಕುರಿತು, ನಿರುದ್ಯೋಗವನ್ನು ಕುರಿತು, ಜನಸಂಖ್ಯಾ ವಿಷಯವನ್ನು ಕುರಿತು, ಮುಖ್ಯವಾಗಿ BJP ಸರ್ಕಾರ ಮತ್ತು RSS ಸಂಘಟನೆಗಳು ಯಾವ ವಿಷಯವನ್ನು ಕುರಿತು ಹೆಚ್ಚು ಚರ್ಚೆ ಮಾಡ್ತವೆ ಅನ್ನುವಂತಹ ವಿಷಯಗಳು ಬಹು ಮುಖ್ಯವಾದವು. ಸಾಮಾನ್ಯವಾಗಿ ಜನಸಂಖ್ಯೆಯ ವಿಷಯ, ಜನಸಂಖ್ಯೆ ಏರುಪೇರಾಗ್ತಾ ಇದೆ, ಇನ್ನು 5 ವರ್ಷಕ್ಕೆ ಈ ದೇಶ ಏನೆಲ್ಲ ಆಗ್ಬಿಡುತ್ತೆ, ಮುಖ್ಯವಾಗಿ ಕ್ರಿಶ್ಚಿಯನ್ರಿಂದ ಮತ್ತು ಮುಸ್ಲಿಮಾನರಿಂದ ಈ ದೇಶ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಸುಳ್ಳು ವದಂತಿಗಳನ್ನು ಸೃಷ್ಟಿ ಮಾಡುವ ಕಾಲಕ್ಕೆ ಮತ್ತೆ ಮತ್ತೆ ಹೇಳುವ ಎರಡು ಬಹಳ ಮುಖ್ಯವಾದ ಭಾಗಗಳಿವೆ ಇದರಲ್ಲಿ. ನಾನು ಸುಮ್ಮನೆ ಕಂಟೆಂಟ್ಗಾಗಿ ಹೇಳ್ತೀನಿ, ಆಮೇಲೆ ಬೇಕಾದ್ರೆ ಅವನ್ನ ಸಂಕ್ಷಿಪ್ತವಾಗಿ ವಿವರಿಸಬಲ್ಲೆ. ಒಂದು, ಒಣಗಿ ವಿಕಾರವಾಗಿ ಸೆಟೆದಿರುವ ನವಭಾರತ ಅನ್ನುವಂಥದ್ದು ಒಂದು ಪ್ರಿಯಾಂಬಲ್ ಆಗಿ ಇಡೀ ಪುಸ್ತಕದ ಪ್ರಸ್ತಾವನೆಯ ಸ್ವರೂಪದಲ್ಲಿರುವಂತಹ ಬಹುಮುಖ್ಯವಾದ ಲೇಖನ.
ಮತ್ತು ಅವರು ಎಷ್ಟು ಆಳವಾಗಿ ಒಂದು ವಿಷಯವನ್ನು ತೆಗೆದುಕೊಂಡು ವಿಶ್ಲೇಷಣೆಗೆ ತೊಡಗುತ್ತಾರೆ ಅಂತಂದರೆ, ಇವೆಲ್ಲವೂ ನಮ್ಮ ಸುತ್ತಮುತ್ತ ಇರುವ, ಅದರಲ್ಲೂ ಪ್ರಮುಖವಾಗಿ 2014ರಿಂದ 2023ರವರೆಗಿನ ಬಹುಮುಖ್ಯವಾದ ಘಟನೆಗಳನ್ನು ಆಧರಿಸಿ ಚರ್ಚೆ ಮಾಡಿರುವಂತಹ ವಿಷಯಗಳು. ಹಾಗಂತ ಅಷ್ಟು ಕಾಲಮಾನಕ್ಕಷ್ಟೇ ನಿಲ್ಲೋದಿಲ್ಲ, ಅವು ಪೂರ್ವದ ಇತಿಹಾಸವನ್ನು ಕೂಡ ಅವು ಚರ್ಚೆ ಮಾಡ್ತವೆ.
ಇವತ್ತು ಪಾರ್ಲಿಮೆಂಟ್ ಅಂದರೆ ಲೋಕಸಭೆ ಚುನಾವಣೆ ಆಗ್ತವೆ, ಆದರೆ ಲೋಕಸಭೆಗೆ, ಪಾರ್ಲಿಮೆಂಟ್ಗೆ ಯಾವ ವ್ಯಾಲ್ಯೂ ಉಳಿದಿಲ್ಲ. ಇಷ್ಟು ಅವಮೂಲ್ಯನ, ಪಾರ್ಲಿಮೆಂಟಿನ ಅವಮೂಲ್ಯನ ಎಂದೂ ಆಗಿರಲಿಲ್ಲ ಎಮರ್ಜೆನ್ಸಿ ಬಿಟ್ಟರೆ. ನಾನು ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲಿ ಕೆಲಸ ಮಾಡಿದ್ದೇನೆ. ಆಗ ನಿಯಮಿತವಾಗಿ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳ ಸಮ್ಮೇಳನಗಳನ್ನು ಕರೀತಾ ಇದ್ದರು. National Development Council, NDC, inter state council ಮತ್ತು ಚೀಫ್ ಮಿನಿಸ್ಟರ್ಸ್ ಕಾನ್ಫರೆನ್ಸಸ್. ಬಿಜೆಪಿ ಮುಖ್ಯಮಂತ್ರಿಗಳೇ ಇರಲಿ, ವಿರೋಧಿ ಪಕ್ಷಗಳ ಮುಖ್ಯಮಂತ್ರಿಗಳೇ ಇರಲಿ, ಎಲ್ಲರನ್ನೂ ಕರೆದು ಅವರ ಸೂಚನೆಗಳನ್ನು, ಸಜೆಷನ್ಸ್, ಐಡಿಯಾಸ್ ತೆಗೆದುಕೊಂಡು ಹೋಗುವ ಒಂದು ಆರೋಗ್ಯಕರವಾದಂಥ ಕಾರ್ಯಪ್ರಣಾಲಿ ವಾಜಪೇಯಿ ಅವರು ನಡೆಸಿದರು. ಈಗ there is no National Development Council, there is no interstate council, and there are no chief ministers conferences. <clears throat> ಇಷ್ಟಲ್ಲದೆ ವಿರೋಧಿ ಪಕ್ಷಗಳ ರಾಜ್ಯ ಸರ್ಕಾರಗಳನ್ನು ಯಾವ ರೀತಿ ಉರುಳಿಸ್ತಾರೆ ಅದನ್ನು ನಾನು ಬಾಂಬೆನಲ್ಲಿರುವವನು, ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ, ನೀವು ಕೂಡ ನೋಡಿದ್ದೀರಿ. ಉದ್ಧವ್ ಠಾಕ್ರೆ ಪ್ರಜಾಸತ್ತಾತ್ಮಕವಾಗಿ ಜನರೇ ಆರಿಸಿದ ಒಂದು ಕೋಲಿಷನ್ನ ನಾಯಕರವರು. ಅವರಿಗೆ ಬಹುಮತ ಇತ್ತು, ಆದರೆ ಅವರ ಪಕ್ಷವನ್ನ ಮುರಿದು ಆ ಪಕ್ಷದ MLAಗಳನ್ನ they were taken away like animals to Guwahati. ಆ ಕುತಂತ್ರ ಮಾಡಿ ಆ ಸರ್ಕಾರವನ್ನು ಉರುಳಿಸಿದರು. ಆದರೆ ಅಷ್ಟಕ್ಕೆ ಅವರು ತೃಪ್ತರಾಗಲಿಲ್ಲ. ನಂತರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಶರದ್ ಪವಾರ್ ಅವರ ಪಾರ್ಟಿಯನ್ನು ಕೂಡ ಒಡೆದರು. ಅಂದ್ರೆ ಇದು ಪ್ರಜಾಪ್ರಭುತ್ವವೇ?